Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಾಯ್, ಹಲೋ, ನಮಸ್ತೆ. Zee Kannada News ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಿಗ್ ಬಾಸ್ ಮನೆಯಿಂದ Rashika Shetty ಅವರು ಹೊರಗೆ ಬಂದಾಯಿತು. ಎಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ದೇನಪ್ಪ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇವರು ಫಿನಾಲೆ ವೀಕಲ್ಲಿ ಇದ್ದೇ ಇರ್ತಾರೆ ಅಂತ ಹೇಳಿ. ಯಾಕಂದರೆ ಇದ್ದಷ್ಟು ದಿನವೂ ಕೂಡ ಯಾವುದೇ ಟಾಸ್ಕ್ ಕೊಟ್ಟರೂ ಕೂಡ ಅದನ್ನು ಅದ್ಭುತವಾಗಿ ಆಟ ಆಡಿ ಕನ್ನಡಿಗರ ಮನಸ್ಸನ್ನು ಗೆದ್ದು Rashika Shetty ಅವರು ಹೊರಗೆ ಬಂದಿದ್ದಾರೆ. ಅವರ ತಮ್ಮ ಲಿಖಿತ್ ಶೆಟ್ಟಿ ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನಮಸ್ತೆ ಸರ್, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನಮಸ್ತೆ.
ಸರ್? ಅಕ್ಕ ತುಂಬ ಚೆನ್ನಾಗಿ ಆಟ ಆಡಿದ್ರು. ಕೊಟ್ಟಂಥ ಟಾಸ್ಕನ್ನು ಯಾವುದೋ ಕ್ರೀಡಾಪಟು ಅವರ ಮೈಯೊಳಗೆ ಇದ್ದಂಗೆ ಅನಿಸ್ತಿತ್ತು. ಪ್ರತಿಯೊಂದನ್ನು ಕೂಡ ಏನೇ ಕೊಟ್ಟರು ಅದನ್ನು ತುಂಬ ಅದ್ಭುತವಾಗಿ ಆಟ ಆಡಿ ಅಂದ್ಕೊಂಡಿದ್ವಿ ನಾವು ಫಿನಾಲೆ ವೀಕಲ್ಲಿ ಇರ್ತಾರೆ ಅವರು ಅನ್ನೋ ಥರ. ಅನ್ಎಕ್ಸ್ಪೆಕ್ಟೆಡ್ ಹೊರಗೆ ಬಂದರು. ಆ ಸಂದರ್ಭದಲ್ಲಿ ನಿಮಗೆ ಹೇಗಿತ್ತು ಫೀಲ್ ಅಂತ ಹೇಳಿ?
ಲೈಕ್ ನನಗೆ ಆ್ಯಕ್ಚುಲಾಗಿ ಫಸ್ಟ್ ನಂಬೋಕ್ಕಾಗಿಲ್ಲ. ಅಂದ್ಕೊಂಡಿದ್ದೆ ಅವಳು ಗ್ರ್ಯಾಂಡ್ ಫಿನಾಲೆ ಇರ್ತಾಳೆ ಅಂತ, ಟಾಪ್ ಫೈವ್ ಒಬ್ಳು ಹಾಗೇ ಇರ್ತಾಳೆ ಅಂತ ನನಗೆ ಗೊತ್ತಿತ್ತು. Because ನಾನು ಹೊರಗಡೆ ಎಲ್ಲರೂ ಲೈಕ್ ರೆಸ್ಪಾನ್ಸ್ ನೋಡಿದ್ರಿಂದ ನನಗೆ ಗೊತ್ತಿತ್ತು ಸಖತ್ ಸ್ಟ್ರಾಂಗ್ ಇದ್ಲು, ಯಾವ ಗೇಮ್ ಅಂತ ಬಂದರೂ ಬಿಟ್ಕೊಡ್ತಾ ಇರಲಿಲ್ಲ. ಮನೇಲಿ ಜಗಳ ಆಗಿರ್ಬೋದು, ಮಾತಾಗಿರ್ಬೋದು, ಎಲ್ಲದರಲ್ಲೂ ತುಂಬ ಚೆನ್ನಾಗಿದ್ಲು. ಬಟ್ ನನಗೆ ಹಿಂಗೆ ಹಿಂಗೆ ಎವಿಕ್ಟ್ ಆಗ್ತಿದೆ ಅಂತ ಕಾಲ್ ಬಂದಾಗ ಲೈಕ್ ನಂಗೆ ಎರಡು ಸೆಕೆಂಡ್ ನಾನು ನಂಬೋಕ್ಕಾಗಿಲ್ಲ. ನಾನು ನಮ್ಮ ಮನೆಯವ್ರ ಜೊತೆ ಮಾತಾಡಿದೆ, ನಮ್ಮ ಮನೆಯವ್ರು ಇನ್ನೊಂದ್ಸತಿ ಕನ್ಫರ್ಮ್ ಮಾಡ್ಕೊ ಮತ್ತೆ ಅಂತೆಲ್ಲ ಹೇಳಿದ್ರು. ಮತ್ತೆ ಕನ್ಫರ್ಮ್ ಮಾಡ್ಕೊಂಡು ಅವ್ರು ಹೇಳ್ತಾರೆ ಇಲ್ಲ ಎವಿಕ್ಷನ್ ಆಗಿದೆ ಅಂತ ಹೇಳ್ತಾರೆ. ಸೊ ಅವಾಗ ಸ್ವಲ್ಪ ಬೇಜಾರಾಯಿತು, because ಇನ್ನೊಂದು ವೀಕ್ ಇತ್ತು. ಆ ಒಂದು ಗೆಲ್ಲಕ್ಕೆ ಅವಳು ಎಷ್ಟು ಎಫರ್ಟ್ಸ್ ಹಾಕಬೇಕಾಗಿತ್ತು, ಸಖತ್ ಎಫರ್ಟ್ಸ್ ಹಾಕಿದ್ಲು. ನಮ್ಗೆ ಸ್ವಲ್ಪ ತುಂಬ ಪ್ರೌಡ್ ಇತ್ತು ನಮಗೆ. ಸೊ ಒಂದು ಕಡೆ ಎಲ್ಲೋ ಬೇಜಾರಾಯಿತು, because ಏನಕ್ಕೆ ಈ ಥರ ಆಯಿತು ಅಂತ. ಬಟ್ ಅಕ್ಕನ ಹೊರಗಡೆ ಬಂದ ಮೇಲೆ ಅವಳಿಗೂ ಬೇಜಾರಿತ್ತು, ಬಟ್ ತುಂಬ ಖುಷಿಯಾಗಿದ್ಲು ಅವಳು. ನಮ್ಮ ಜನರ ರೆಸ್ಪಾನ್ಸ್ ನೋಡಿ, ಅವ್ರ ಫ್ಯಾನ್ಸ್ ರೆಸ್ಪಾನ್ಸ್ ನೋಡಿ ತುಂಬ ಖುಷಿ ಆಯಿತು. ಸೊ ಅವಾಗ ಸ್ವಲ್ಪ ಸಮಾಧಾನ ಇತ್ತು, ಪರವಾಗಿಲ್ಲ ಅಕ್ಕನೂ ಸ್ವಲ್ಪ ಆರಾಮಾಗಿದ್ದಾಳೆ ಅಂತ, ನಮಗೂ ಸ್ವಲ್ಪ ಆರಾಮಾಯಿತು.
ಓಕೆ, ಸರ್ಪ್ರೈಸ್ ಆಗಿ ಅವ್ರಿಗೆ ಸರ್ಪ್ರೈಸ್ ಕೆಲವೊಂದು ಕ್ಷಣಗಳನ್ನ ನೀವು ಸೃಷ್ಟಿ ಮಾಡಿದ್ರಿ. ಆ ಕ್ಷಣದ ಬಗ್ಗೆ ಹೇಳೋದಾದ್ರೆ ಅದೆಲ್ಲ ಅಕ್ಕ ಯಾವ ಥರ ಇಷ್ಟಪಡ್ತಾರೆ ಹೊರಗೆ ಬಂದಾಗ ಕೇಕ್ ಕಟ್ ಮಾಡಿದಾಗಿದ್ದು, ಎಲ್ಲೋ ಕರ್ಕೊಂಡು ಹೋಗಿದ್ದು, ಅದ್ರ ಬಗ್ಗೆ ಹೇಳೋದಾದ್ರೆ?
ಲೈಕ್ ನಮಗೆ ಪ್ಲ್ಯಾನ್ ಬೇರೆ ಥರನೇ ಇತ್ತು. ಬಟ್ ಅದಾದಮೇಲೆ ನಮಗೆ ನಮ್ಮ ನಮ್ಮ ಕಸಿನ್ಸ್ ಎಲ್ಲ ಬಂದಿದ್ದರು. ಸೊ ಅವ್ರಿಗೆ ಎಕ್ಸಾಮ್ಸ್ ಅದು ಇದೆಲ್ಲ ಇರ್ತಿತ್ತು. ಸೊ ನಾವು ಬೇಗ ಪ್ಲ್ಯಾನ್ ಮಾಡಬೇಕಂತಾಯಿತು. ನಮಗೆ ಅವಳಿಗೊಂದಿತ್ತು, ನಮಗೆ ಬೇಜಾರಾಗ್ಬಿಟ್ಟಿರ್ತಾಳೆ ಅಂದ್ಕೊಂಡು ಅವಳಿಗೊಂದು ಪ್ರೌಡ್ ಫೀಲ್ ಮಾಡಿಸ್ಬೇಕು, ಲೈಕ್ Rashika Shetty ಅಂದರೆ ಏನು ಅಂತ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ನಮಗೆ ಅದನ್ನು ಚೆನ್ನಾಗಿ ಪ್ಲ್ಯಾನ್ ಮಾಡಿ ಎಲ್ಲ ಇದು ಮಾಡಿ ಅವಳು ತುಂಬ ಖುಷಿ ಪಟ್ಲು ಅದನ್ನು ನೋಡ್ಬಿಟ್ಟು. ಲೈಕ್ ಅವಳಿಗೆ ಎಕ್ಸ್ಪೆಕ್ಟ್ ಇರಲಿಲ್ಲ. ನಾವು ಒಂದಿದ್ವಿ ಎಲ್ಲೋ ಸೆಲೆಬ್ರೇಷನಿಗೆ ಸುಮ್ಮನೆ ಕರ್ಕೊಂಡು ಹೋಗ್ತಿದ್ವಿ ಹಂಗೆ ಹಿಂಗೆ ಅಂತ ಹೇಳಿದ್ವಿ. ಬಟ್ ಅವಳು ಅದನ್ನು ನೋಡಿ ಅವಳು ತುಂಬಾ ತುಂಬ ಖುಷಿ ಪಟ್ಲು. ಸೊ ನಮಗೆಲ್ಲ ಒಂದು ಕಡೆ ನಾವು ಹಾಕಿದ ಎಫರ್ಟ್ಸ್ಗೆ, ನಮ್ಮ ಪ್ಲ್ಯಾನ್ಗೆ ಒಂದು ಕಡೆ ನಮಗೂ ಖುಷಿ ಆಯಿತು ಅವಳು ಖುಷಿ ಪಟ್ಟಿದ್ದಕ್ಕೋಸ್ಕರ.
ಓಕೆ, ನಿಮ್ಮ ಮನೆಯ ಬೆನ್ನೆಲುಬು ಅಂತ ಹೇಳಿದ್ರೆ ಅದು ನಿಮ್ಮಕ್ಕ. ಹೇಗೆ ನಿಂತ್ಕೊಂಡ್ರು ಮನೆಗೆ ಅವರು ಸ್ಟ್ರಾಂಗ್ ಆಗಿ ಅಂತ ಹೇಳಿ ಅಕ್ಕನ ಬಗ್ಗೆ ಹೇಳೋದಾದ್ರೆ, ಆಕೆ ಕೆಲಸದ ಬಗ್ಗೆ ಹೇಳೋದಾದ್ರೆ, ನಿಮ್ಮನ್ನ ಹೇಗೆ ಅವ್ರು ಕಾಪಾಡ್ಕೊಳ್ತಾ ಇದ್ದಾರೆ ಅದ್ರ ಬಗ್ಗೆ ಹೇಳೋದಾದ್ರೆ?
ಲೈಕ್ ಅವಳು ಒಂದು ನೈನ್ಟೀನ್ ಟ್ವೆಂಟಿ ಇಯರ್ಸಿಂದನೂ ಲೈಕ್ ಮನೇನ ಒಂದು ಚೆನ್ನಾಗಿ ಇದು ಮಾಡಬೇಕು, ಅಪ್ಪ ಅಮ್ಮ ನನ್ನ ತಮ್ಮ ಅವ್ರನ್ನೆಲ್ಲ ಒಂದು ಚೆನ್ನಾಗಿ ಸ್ಟ್ಯಾಂಡ್ ಮಾಡಿಸ್ಬೇಕಂತ ಅವಾಗ್ಲಿಂದನೇ ಸ್ಟಾರ್ಟ್ ಮಾಡ್ಬಿಟ್ಟಿದ್ಲು ಅವಳು. ಅವಳು ಕೆಲಸ ಅಂತ ಬಂದರೆ ಯಾವತ್ತೂ ಅವಳು ಹಿಂದೆ ಕಾಲು ಮಡಗಲ್ಲ. ಅವಳಿಗೆ ಏನೇ ಇತ್ತು ಅಂದರೂ ಇವಾಗ ಒಂದು ಆನ್ ಟೈಮ್ ಇರ್ತಾಳೆ ಅಥವಾ ಬೇಗನೆ ಹೋಗ್ಬಿಟ್ಟಿರ್ತಾಳೆ. ಸೊ ಅವಳು ಕೆಲಸ ಅಂತ ಬಂದರೆ ತುಂಬ ಚೆನ್ನಾಗಿ ಇದು ಮಾಡ್ತಾಳೆ. ಆ್ಯಂಡ್ ನಮಗೆ ನಂತರ ಅವಳಿಂದನೇ ಇವಾಗ ಒಂದು ನಾವು ಈ ಥರ ಇದ್ದೀವಿ, ಲೈಕ್ ಅವಳೊಂದು ಇವಾಗ Rashika shetty ಅವ್ರ ತಮ್ಮ ಅಥವಾ ಅಪ್ಪ ಅಮ್ಮ ಅಂತ ಹೇಳಿ ನಮ್ಗೊಂದು ಪ್ರೌಡ್ ಫೀಲ್ ಆಗುತ್ತೆ. ಲೈಕ್ ನಿಮ್ಮ ಮಗಳು ಇಷ್ಟೊಂದು ಸ್ಟ್ರಾಂಗ್ ಅಂತ ಅಪ್ಪ ಅಮ್ಮ ಎಲ್ಲ ಆಚೆ ಹೋದ್ರು ನಿಮ್ಮ ಮಗಳೇನೇ ಸಖತ್ತಾಗಿ ಮಾಡ್ತಾಳೆ, ನಿಮ್ಮ ಮಗಳು ಇಷ್ಟು ಸ್ಟ್ರಾಂಗ್ ಇದ್ದಾಳ, ಮಕ್ಳು ಹೆಣ್ಮಕ್ಳು ಅಂದ್ರೆ ಹಿಂಗಿರ್ಬೇಕಂತ ಹೇಳ್ತಾರೆ. ಸೊ ಅದೆಲ್ಲ ಕೇಳಿದಾಗ ತುಂಬ ಖುಷಿ ಆಗುತ್ತೆ. ಲೈಕ್ ಅಪ್ಪ ಅಮ್ಮಂಗೆ ಆ ಥರ ಒಂದು ಮಕ್ಕಳು ಏನೋ ಒಂದು ಇದು ಮಾಡಿದಾಗ ಅವ್ರಿಗೊಂದು ನೆಕ್ಸ್ಟ್ ಲೆವೆಲ್ ಪ್ರೌಡ್ ಫೀಲ್ ಇರುತ್ತೆ.
ಹೌದು.
ಸೊ ಅದೆಲ್ಲ ರೆಸ್ಪಾನ್ಸ್ ನೋಡೋ ಟೈಮಲ್ಲಿ ಅಪ್ಪ ಅಮ್ಮ, ನಮ್ಮ ಅಪ್ಪನ ಫ್ರೆಂಡ್ಸ್, ಅಮ್ಮನ ಫ್ರೆಂಡ್ಸ್ ಎಲ್ಲರೂ ಕಾಲ್ ಮಾಡಿ ತುಂಬ ಖುಷಿಯಿಂದ ಮಾತಾಡ್ತಾರೆ. ಸೊ ಅದೆಲ್ಲ ನೋಡಿದಾಗ ತುಂಬ ಸಖತ್ ಖುಷಿ ಆಗುತ್ತೆ. ನಮ್ಮ ಫ್ಯಾಮಿಲಿಲಿ ಅವಳೇ ನಮಗೆ ಎಲ್ಲ ಲೈಕ್ ನೋಡ್ಕೋತಾ ಇರೋದು, ಅವಳು ನಮ್ಮ ಹಿಂದೆ ನಿಂತಿದ್ದಾಳೆ, ಏನೇ ಆಯಿತು ಅಂತಂದರೂ ಅವಳು ಹೆದ್ರುಕೋಬೇಡಿ ನಾನಿದ್ದೀನಿ, ಲೈಕ್ ಅವಳೊಂದು ಬ್ಯಾಕ್ ಬೋನ್ ಆಗಿದ್ದಾಳೆ ಮನೆಗೆ.
ಓಕೆ, ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ರು.
ಸೊ
ಯಾವುದೇ ಕಾಸ್ಟ್ಯೂಮ್ ಹಾಕಿದ್ರು ಕೂಡ ಅದು ಸೂಪರಾಗಿ ಒಪ್ತಾ ಇತ್ತು. ಆ್ಯಂಡ್ ತುಂಬ ಚೆನ್ನಾಗಿ ರೆಡಿ ಆಗ್ತಾ ಇದ್ರು ಕೂಡ. ಅದ್ ಅದನ್ನು ನೋಡುವಾಗ ನಿಮಗೆ ತಮ್ಮನಾಗಿ ಎಷ್ಟು ಖುಷಿ ಆಗ್ತಿತ್ತು, ಆ ನನ್ನ ಅಕ್ಕ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾರೆ ಅಂತ ಹೇಳಿ.
ಲೈಕ್ ಅವಳು ಎಲ್ಲೇ ಆಚೆ ಹೋಗ್ಬೇಕಂದ್ರೆ ಯಾವುದೇ ಫಂಕ್ಷನ್ ಯಾವುದೇ ಪ್ರೋಗ್ರಾಮ್ ಏನೇ ನಾನೇ ಡ್ರೆಸ್ ಸೆಲೆಕ್ಟ್ ಮಾಡೋದು. ಅವಳು ಫಸ್ಟ್ ನನಗೆ ಕೇಳೋದಳು, ಯಾವುದು ಇವಾಗ ಏನೇ ಹಾಕೋಬೇಕಂದ್ರೆ ಇದನ್ನ ಹಾಕೊಳ್ಳ, ಈ ಜ್ಯುವೆಲ್ರಿ ಹಾಕೊಳ್ಳ, ಫಸ್ಟ್ ನನಗೆ ಕೇಳೋದಳು.
ಹ್ಮ್ ಸೂಪರ್.
ಅಪ್ಪ ಅಮ್ಮ ಯಾರಿಗೂ ಅವಳಿಗೆ ಕೇಳೋಕ್ಕೋಗಲ್ಲ.
ಹ್ಮ್ ಹ್ಮ್
ಸೊ ಎಲ್ಲ ನಾನೇ ಸೆಲೆಕ್ಟ್ ಮಾಡಿ ಕಳಿಸ್ತಾ ಇದ್ದಿದ್ದು. ಸೊ ನನಗೊಂದು ಕಡೆ ಇತ್ತು, ಅಯ್ಯೋ ಇವಾಗ ಇಷ್ಟ ಆಗಲ್ವ ಏನು ಎತ್ತ ಅಂತ. ಬಟ್ ಒಳಗಡೆ ಬಿಗ್ ಬಾಸ್ ಸೀಸನಲ್ಲೇ ಎಲ್ಲರಿಗೂ ಹೊರ್ಗಡೆ ಒಂದು ಡ್ರೆಸ್ಗೇನೆ ಸಪ್ರೇಟ್ ಫ್ಯಾನ್ ಬೇಸ್ ಕ್ರಿಯೇಟ್ ಆಗೋಯ್ತು ಅವಳದು. ಯಾರು ಈ ಥರ ಆಗ್ತಿರ್ಲಿಲ್ಲ ಬಟ್ಟೆ, ನನಗೆಲ್ಲ ಮೆಸೇಜ್ ಮಾಡೋರು ತುಂಬ ಚೆನ್ನಾಗಿ ಕಳಿಸ್ಕೊಡ್ತಾ ಇದ್ದೀರಾ ಹಂಗೆ ಹಿಂಗೆ ಅಂತ. ಅದೆಲ್ಲ ನೋಡಿದಾಗ ಅನಿಸ್ತು, ಹಾಂ ನಾವೆಲ್ಲ ಕ ನಾನೇ ಕಳಿಸ್ಕೊಡ್ತೀವಿ ಇದೆಲ್ಲ ಕೋಆರ್ಡಿನೇಟ್ ಮಾಡಿಬಿಟ್ಟು.
ಓ, ನಿಮ್ಮದೇ ಆಯ್ಕೆನಾ ಎಲ್ಲ ಬಟ್ಟೆಗಳೆಲ್ಲ? ಸೂಪರ್.
ಸೊ ಅವಾಗ ಅನಿಸ್ತು ಪರವಾಗಿಲ್ಲ ನಾನು ಕಳಿಸ್ಕೊಟ್ಟಿದ್ಕುವೆ. ಜನರು ಯಾವಾಗ ಒಂದೊಂದು ಡ್ರೆಸ್ಗಂತಾನೆ ಎಲ್ಲರೂ ಎಲ್ಲಿ ಎಲ್ಲೇ ಹೋದ್ರೂ ಡ್ರೆಸ್ಗಂತಾನೆ ಸಪ್ರೇಟ್ ಫ್ಯಾನ್ ಬೇಸ್ ಇತ್ತು ಅವಳಿಗೆ. ಸೊ ಒಂದು ಕಡೆ ತುಂಬ ಖುಷಿ ಆಯಿತು ನನಗೆ. ಸೊ ನಾನು ಸೆಲೆಕ್ಟ್ ಮಾಡಿದ್ಕುವೆ.
ಓಕೆ, ಅಪ್ಪ ಅಮ್ಮ ಟಿ ವಿಲಿ ಮಗಳನ್ನ ನೋಡ್ತಾ ಇರುವಂಥ ಸಂದರ್ಭದಲ್ಲಿ ಇವನ್ ನೀವು ಕೂಡ ಹಿಂಗೆ ತಿರುಗಿ ನೋಡಿರ್ತೀರ, ಆ ಏನು ಹೇಳಿ ಏನು ಮಾಡ್ತಿರ್ತಾರೆ, ಹೆಂಗಿರುತ್ತೆ ಅವ್ರ ರಿಯಾಕ್ಷನ್ ಅಂತ ಹೇಳಿ.
ಹ್ಞೂ
ಅಪ್ಪ ಅಮ್ಮನ ರಿಯಾಕ್ಷನ್ ಹೇಗಿತ್ತು ಆ ಬಿಗ್ ಬಾಸ್ ಮನೇಲಿ ಆಯಾ Rashika ಅವರನ್ನು ನೋಡುವಾಗ?
ಮತ್ತೆ ಅಪ್ಪ ಅಮ್ಮನ ಜೊತೆ ಇರಲಿಲ್ಲ, ನಾನು ಬ್ಯಾಂಗ್ಳೂರಲ್ಲಿ ಒಬ್ಬನೇ ಇದ್ದಿದ್ದು ನಾನು. ಸೊ ಅವಾಗ ಅವಾಗ ನಂಗೆ ಸಿಗ್ತಾಯಿದ್ರು. ನಾನು ಅವರು ಏನೋ ಅಕ್ಕ ಆಟ ಆಡೋ ಟೈಮಲ್ಲಿ ಟಾಸ್ಕ್ ಏನಾರು ಗೆದ್ದಾಗ ಅಥವಾ ಅವಳೇನೋ ಒಂದು ಮಾತಾಡೋ ಟೈಮಲ್ಲಿ ಜಗಳ ಆಡೋ ಟೈಮಲ್ಲಿ ಅವಳೇನೋ ಎಮೋಷ್ನಲ್ ಆದಾಗೆಲ್ಲ ನಾನು ಸುಮ್ಮನೆ ಹಿಂಗೆ ಅಬ್ಸರ್ವ್ ಮಾಡೋ ಟೈಮಲ್ಲಿ ಅವ್ರಿಗೂ ಕಣ್ಣಲ್ಲಿ ನೀರು ಬರೋದು. ಅವಳು ಚೆನ್ನಾಗಿ ಗೆದ್ಬಿಟ್ಲು ಅಂತಂದಾಗ ಅವ್ರಿಗೂ ಒಂದು ಖುಷಿ, ಎಲ್ಲರಿಗೂ ಫೋನ್ ಮಾಡೋರು, ಫ್ಯಾಮಿಲಿ ಎಲ್ಲ ಫೋನ್ ಮಾಡೋರು, ಅಪ್ಪನ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡೋರು.
ಹ್ಮ್
ಲೈಕ್ ಅವ್ರು ಹೇಳ್ಕೊತಿದ್ರು ಗೊತ್ತಾ, ಈ ನನ್ನ ಮಗಳು ಸಖತ್ತಾಗಿ ಆಡ್ಲು ಅಂದಾಗ ಅವ್ರಿಗೆ ಒಂಥರ ಸಖತ್ ಖುಷಿ ಆಗೋದು ಅಪ್ಪ ಅಮ್ಮಂಗೆ, ಏ ನಮಗೆ ಫೋನ್ ಮಾಡಿದ್ದಾರೆ ಹೇಳ್ತಾ ಇದ್ದಾರಲ್ಲ ಅಂತ ತುಂಬ ಚೆನ್ನಾಗಿ ಅನ್ಸೋದು.
ಪ್ರೌಡ್ ಫೀಲ್.
ಸೊ ನಮಗೆಲ್ಲ ಒಂದು ಕಡೆ ತುಂಬ ಖುಷಿ ಆಯಿತು, ಅಪ್ಪ ಅಮ್ಮ ಇಷ್ಟು ಆರಾಮಾಗಿದ್ದಾರೆ, ಖುಷಿ ಖುಷಿಯಾಗಿದ್ದಾರೆ. ಅವಾಗ ಒಂದು ಕಡೆ ನಮ್ಗೆ ತುಂಬ ಖುಷಿ ಆಯಿತು.
ಓಕೆ, ಲಿಖಿತ್ ಶೆಟ್ಟಿ ಅವರು ಕೂಡ ನನಗೆ ನೋಡುವಾಗ ಅನ್ಸುತ್ತೆ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡೋ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ. ನಾವು ಸಿನಿಮಾ ಪತ್ರಕರ್ತರು ಮೇ ಬಿ ನಿಮ್ಮನ್ನು ಕೂಡ ಸಿನಿಮಾ ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ಮಾತಾಡಿಸ್ತೀವಿ ಅನ್ನೋ ಒಂಥರ ಫೀಲ್ ಆಗ್ತಾ ಇದೆ. ನಿಮ್ಮ ಬಗ್ಗೆ ಹೇಳೋದಾದ್ರೆ?
ಲೈಕ್ ಇಂಡಸ್ಟ್ರಿ ದಿನ ನಂಗೆ ಪ್ಲ್ಯಾನ್ ಇಲ್ಲ, ಬಟ್ ಅಕ್ಕಂಗೆ ತುಂಬ ಆಸೆ ಇದೆ ಇಂಡಸ್ಟ್ರಿಗೆ ಬರಬೇಕು ಅಂತ. ಅಪ್ಪ ಅಮ್ಮಂಗೂ ಅಮ್ಮಂಗಂತೂ ತುಂಬ ಆಸೆ ಇದೆ, ನೀನು ಬರಬೇಕು ಇಂಡಸ್ಟ್ರಿಗೆ, ನಮ್ಮ ಚಿಕ್ಕಿಗಾಗಿರ್ಬೋದು ಎಲ್ಲ ಹೇಳ್ತಿರ್ತಾರೆ, ನೀನು ಪ್ಲ್ಯಾನ್ ಮಾಡಿಬಿಡು ಇವಾಗಲೇ ಹಂಗೆ ಹಿಂಗೆ ಅಂತ ಹೇಳ್ತಿರ್ತಾರೆ. ಬಟ್ ನಾನು ಇವಾಗ ಬಾಡಿ ಬಿಲ್ಡಿಂಗ್ ಮಾಡ್ತಾಯಿದ್ದೀನಿ. ಸೊ ಆ ಪ್ಲ್ಯಾನ್ ಮುಂದೆ ನೋಡೋದು ಹೆಂಗಾಗುತ್ತೆ ಏನು ಅಂತ. ನನಗೂ ಆ್ಯಕ್ಟಿಂಗೆಲ್ಲ ಇಷ್ಟ ಇದೆ, ಬಟ್ ಮುಂದೆ ನೋಡ್ಬೇಕೇನಾಗುತ್ತೆ.
ಒಂದು ಅದ್ಭುತ ಜೋಡಿ ಅಂದರೆ ಅದು Rashika ಮತ್ತೆ ನಮ್ಮ ಸೂರಜ್ ಅವರು. ಆ ಜೋಡಿ ನೋಡಿದಾಗ ತಮ್ಮನಾಗಿ ನಿಮ್ಗೆ ಯಾವ ಥರ ಖುಷಿ ಆಗ್ತಾ ಇತ್ತು? ಅವರಿಬ್ಬರು ಕೆಮಿಸ್ಟ್ರಿ ವರ್ಕ್ ಆಗ್ತಿತ್ತು. ಇವ್ರು ಸ್ವಲ್ಪ ಜೋರಾದರೆ ಇವ್ರು ಸಾಫ್ಟಾಗಿ ಹ್ಯಾಂಡಲ್ ಮಾಡ್ತಾಯಿದ್ರು. ಅವ್ರು ಅದನ್ನು ಕೂಡ ಹೇಳ್ಕೊಂಡಿದ್ದಾರೆ, ನಾನು ತುಂಬ ಸಿಟ್ಟು, ನಂಗಿಂತ ಕಾಮಾಗಿರೋ ಹುಡುಗ ಸಿಗಬೇಕು ಅಂತ ಹೇಳಿ ಸೆಟ್ ಆಗ್ತಿತ್ತು. ಇದನ್ನು ನೋಡುವಾಗ ಮನೆ ಮನೆಯಲ್ಲಿ ಅವ್ರು ಹೊರಗೆ ಬಂದಾಗ ಸೂರಜ್ ವಿಚಾರಕ್ಕೆ ಏನು ಚರ್ಚೆ ಆಯಿತು ಆ್ಯಂಡ್ ಅವರಿಬ್ಬರು ಜೋಡಿ ನೋಡಿದಾಗ ನಿಮಗೆ ಹೇಗೆ ಫೀಲ್ ಆಗ್ತಿತ್ತು ಅಂತ ಹೇಳಿ?
ಲೈಕ್ ಒಳಗಡೆ ಇದ್ದಾಗ ನಮಗೆ ಒಂದು ಫ್ರೆಂಡ್ಶಿಪ್, ಲೈಕ್ ಒಳಗಡೆ ಅಲ್ಲಿ ಯಾರೂ ಇರಲ್ಲ, ಒಬ್ಬೊಬ್ಬರೇ ಇರ್ತಾರೆ. ಲೈಕ್ ಅಲ್ಲಿ ಒಳಗಡೆ ಒಬ್ಬರ ಹತ್ರ ಕನ್ಫ ಕಂಫರ್ಟ್ ಝೋನ್ ಎಲ್ಲರಿಗೂ ಒಬ್ಬೊಬ್ರು ಇರ್ತಾರೆ.
ಹೌದು.
ಬಟ್ ಇವಳಿಗೆ ಅರ್ಥ ಮಾಡ್ಕೊಳ್ಳೋ ಥರ ಒಬ್ಬರು ಬೆಸ್ಟ್ ಫ್ರೆಂಡ್ ಸಿಕ್ಕಿದ್ದು ನಂಗೆ ತುಂಬ ಖುಷಿ ಆಯಿತು. ಏನೇ ಇದ್ರೂ ಶೇರ್ ಮಾಡ್ಕೋಬೋದಾಗಿತ್ತು, ಅವರೆಲ್ಲ ಶೇರ್ ಮಾಡ್ಕೊಳ್ಳೋರು, ತಾಳ್ಮೆಯಿಂದ ಕೇಳಿಸ್ಕೊಳ್ಳೋರು ಎಷ್ಟೇ ಮಾತಾಡಿದ್ರು. ಸೊ ಅವಾಗ ಒಂದು ಕಡೆ ಅನ್ನಿಸ್ತು, ನಾವಿಲ್ಲ ಅಂದ್ರೂ ನಮ್ಮ ಜಾಗಕ್ಕೆ ಒಬ್ರು ಇದ್ದಾರೆ ಅಲ್ಲಿ ಅಕ್ಕನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ, ಅವಳು ಬೇಜಾರಾದಾಗ ಸಮಾಧಾನ ಮಾಡೋಕ್ಕೆ, ಆ ಥರ ಒಂದು ಫ್ರೆಂಡ್ಶಿಪ್ ಎಲ್ಲರಿಗೂ ಸಿಗಬೇಕು.
ಓಕೆ, ಸೂರಜ್ ಒಂದ್ ವೇಳೆ ಭಾವನಾಗಿ ಬಂದ್ರೆ, ಅಂದ್ರೆ ಅಕ್ಕ ಒಪ್ಕೊಂಡ್ರೆ ನಿಮ್ಗೆ ಇಷ್ಟನಾ ಹೇಗೆ ಅಂತ ಹೇಳಿ?
<laughs> ನನಗೆ ಅದ್ರ ಬಗ್ಗೆ ಏನೂ ಪ್ಲ್ಯಾನ್ಸ್ ಇಲ್ಲ, because ಅವಳು ಮದುವೆದೆಲ್ಲ ಅವಳ್ದು ಇನ್ನೂ ಅವಳ ಹತ್ರ ಮಾತಾಡೋಕ್ಕಾಗಲ್ಲ. ಮದುವೆ ಅಂತಂದ್ರೇ ಅವಳಿಗೆ ಇನ್ನೂ ಅದೇನಿದ್ದಿಲ್ಲ.
ಓಕೆ
ಫಸ್ಟ್ ಫ್ಯಾಮಿಲಿ, ಅದಾದಮೇಲೆ ಎಲ್ಲ ಅಂತ ಹೇಳ್ತಾಳೆ, ಅದ್ರದ್ದು ಇನ್ನೂ ಪ್ಲ್ಯಾನ್ಸ್ ಇಲ್ಲ.
ಓಕೆ ಒಂದು ವರ್ಡ್, ಇವನ್ ನಾವು ಲಾಸ್ಟ್ ವೀಕ್ ಸ್ಪಂದನ ಬಂದಾಗಲೂ ಕೂಡ ಮಾತಾಡಿಸ್ತಾ ಇದ್ವಿ, ತೊಡೆ ಮೇಲೆ ಮಲ್ಕೊಂಡು ರಘು ಅವ್ರ ತೊಡೆ ಮೇಲೆ ಮಲ್ಕೊ, ಅದು ಇವನ್ ಎಲ್ರಿಗೂ ಒಂದು ಸ್ವಲ್ಪ ನೋವಾಯ್ತು, ಅಶ್ವಿನಿ ಅವ್ರು ಯಾಕೆ ಹಿಂಗೆ ಮಾತಾಡಿದ್ರು. ಆ ಸಂದರ್ಭದಲ್ಲಿ ನಿಮ್ಮ ಮನೇಲಿ ಅಪ್ಪ ಅಮ್ಮ ನೀವು ಅದನ್ನು ಹೇಗೆ ಸ್ವೀಕರಿಸಿದ್ರಿ ಅಂತ ಹೇಳಿ?
ಲೈಕ್ ಎಲ್ಲರೂ ನೋಡಿದರು, ನಾವು ಒಳಗಡೆ ಹೋದಾಗ ಫ್ಯಾಮಿಲಿ ರೌಂಡಲ್ಲಿ ನಾವು ಅವ್ರಿಗೆ ಗಿಫ್ಟ್ ಕೊಟ್ಟಿದ್ವಿ. Because ಒಂದು ನಾನೊಂದು ತಮ್ಮ ಆಗಿರೋದ್ರಿಂದ ಒಳಗಡೆ ಅಕ್ಕಂಗೊಬ್ರು ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ಅವ್ರು ತಪ್ಪು ಮಾಡಿದಾಗ ಮುಂದೆನೇ ಬಂದು ಆನ್ ಫೇಸ್ ಹೇಳ್ತಾರೆ. ಎಲ್ಲರೂ ಇವಾಗ ಹಿಂದೆ ಮಾತಾಡ್ತಾರೆ ಅಂದರೆ, ಬಟ್ ಅವರು ಆನ್ ಫೇಸ್ ಹೇಳೋರು, ಲೈಕ್ ನೀನು ಕರೆಕ್ಟ್ ಮಾಡಿದೆ, ತಪ್ಪು ಮಾಡಿದೆ, ಈ ಥರ ಚೇಂಜ್ ಮಾಡ್ಕೊ ಅಂತೆಲ್ಲ ಹೇಳೋರು. ಸೊ ನಮ್ಗೆ ತುಂಬ ಇಷ್ಟ ಇತ್ತು, ಒಬ್ಬರು ಅಣ್ಣನಾಗಿ ಒಬ್ರ ಜೊತೆಲಿ ಇದ್ದಾರೆ ಅಂತ ಅಂದ್ಬಿಟ್ಟು. ಅದು ಇಡೀ ಮನೆಗೆ ಗೊತ್ತಿತ್ತು. ಬಟ್ ಆ ಒಂದು ಸ್ಟೇಟ್ಮೆಂಟ್ ಬಂದಾಗ ಎಲ್ಲೋ ಒಂದು ಕಡೆ ಬೇಜಾರಾಯಿತು, because ಅದು ನೋಡಿದ್ರು ಇದಾಯಿತು ಅಂತ. ಬಟ್ ಜನರೇ ಎಲ್ಲ ಹೇಳ್ತಾಯಿದ್ರು ಅವರಿಬ್ಬರು ಬಾಂಡಿಂಗ್ ತುಂಬ ಚೆನ್ನಾಗಿತ್ತು ಅಂತ. ಸೊ ಅದು ಅವರೇ ಆ ಜನರುಗಳೇ ಮಾತಾಡಿದ್ರಿಂದ ನಮ್ಗೆ ಸ್ವಲ್ಪ ಈಸಿ ಆಯಿತು.
ಓಕೆ, ಧ್ರುವಂತು ಸ್ವಲ್ಪ ಕಾಲು ಎಳ್ದಿದ್ದೆ ಜಾಗ ಇವನ್ ಎಲ್ರಿಗೂ ಸಿಟ್ಟು ಬಂದೇ ಬರುತ್ತೆ. ನೀವು ಆವಾಗ ಹೆಂಗೆ ತಗೊಂಡ್ರಿ ಅವನ್ನೆಲ್ಲ ಮಾತುಗಳು? ಏನೋ ನಾನು ಟ್ರೈ ಮಾಡ್ತಿದ್ದಾಳೆ ಇವಳು, ಈ ಥರ ಪದಗಳೆಲ್ಲ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ತಗೊಳಕ್ಕಾಗಲ್ಲ, ಹೆಣ್ಮಕ್ಳಿಗೆ ಸಿಟ್ಟು ಬಂದ್ಬಿಡುತ್ತೆ. ನೀವು ಆ ಟೈಮನ್ನೆಲ್ಲ ಹೇಗೆ ಫೇಸ್ ಮಾಡಿದ್ರಿ ಅಂತ ಹೇಳಿ?
ಲೈಕ್ ಯಾರು ನನಗೆ ನಮ್ಮ ಅಪ್ಪ ಅಮ್ಮ ನಮ್ಮ ಅಕ್ಕಂಗೆ ಯಾರೇನು ಮಾತಾಡಿದ್ರು ನನಗೆ ಸಖತ್ ಕೋಪ ಬಂದ್ಬಿಡುತ್ತೆ.
ಹ್ಮ್
because ಅದರಲ್ಲೂ ನಮ್ಮ ಅಕ್ಕಂಗೆ ಮಾತಾಡ್ಬಿಟ್ರೆ ನಾನು ತಡ್ಕೊಳ್ಳಲ್ಲ ನಾನು.
ಹ್ಮ್
ಸೊ ಒಳಗಡೆ ಅದು ಮಾತಾಡಿದಾಗ ಎಲ್ಲೋ ಒಂದು ಕಡೆ ಬೇಜಾರಾಯಿತು, ಒಂದು ಕಡೆ ಕೋಪ ಬಂತು.
ಹ್ಮ್
ಬಟ್ ಗೇಮ್ ಅಲ್ಲಿ ಅವ್ರವ್ರ ಒಪಿನಿಯನ್ಸ್ ಅವ್ರವ್ರು ಹೇಳ್ತಾರೆ, ಸೊ ಅದನ್ನು ನಾವು ಚೇಂಜ್ ಮಾಡೋಕ್ಕಾಗಲ್ಲ.
ಓಕೆ,
ಅದು ನಾವು ಅದಕ್ಕೆ ತಲೆ ಕೆಡ್ಸ್ಕೊಂಡಿಲ್ಲ, because ಆ ಥರ ಏನೂ ಮನೆ ಒಳಗಡೆ ನಡೆದಿರಲಿಲ್ಲ, ಎಲ್ಲರೂ ನೋಡಿದ್ದಾರೆ.
ಹೌದು.
ಸೊ ಹಂಗಾಗಿ ಅದೇನೋ ನಮ್ಗೆ ಅಷ್ಟು ಎಫೆಕ್ಟು ಟೈಮಲ್ಲಿ ಮಾಡ್ತು, ಬಟ್ ಅದಾದಮೇಲೆ ನಾನು ಅಷ್ಟು ಮಾಡಿಲ್ಲ ಅದು.
ಕಾಸ್ಟ್ಯೂಮ್ ಕೂಡ ರೆಡಿ ಆಗ್ತಿತ್ತು ಫಿನಾಲೆಗೆ ಅನ್ನೋದು ಒಂದು ಇನ್ಫಾರ್ಮೇಷನ್ ಸಿಕ್ತು.
ಹಾಂ
ಸೊ ಅದ್ರ ಬಗ್ಗೆ ಹೇಳೋದಾದ್ರೆ, ಇವನ್ ಅದು ಬೇಜಾರಾಯಿತು ನನಗೆ, ಕಾಸ್ಟ್ಯೂಮ್ ಕೂಡ ಎಲ್ಲ ರೆಡಿ ಆಗ್ತಾ ಇತ್ತು ಅಂತಂದಾಗ.
ಹಾಂ ಲೈಕ್ ಅದೆಲ್ಲ ರೆಡಿ ಮಾಡಿಸ್ತಾ ಇದ್ವಿ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ನಾನು ಹಿಂಗೆ ಬೇಕು, ಅದೇ ಥರ ಮಾಡಿಸ್ಬೇಕು ಅಂತೆಲ್ಲ ತುಂಬ ಆಸೆ ಇತ್ತು. ಒಳಗಡೆ ಹೋದಾಗ್ಲೂ ಹೇಳಿದ್ದೆ ನಾನು, ಚೆನ್ನಾಗಿ ಬರುತ್ತೆ ನೋಡು ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ದೆ.
ಅದಾದ್ಮೇಲೆ ಇದು ಹೇಳ್ದಾಗ ಸಖತ್ ಬೇಜಾರಾಯಿತು.
ಹ್ಮ್
ಲೈಕ್ ಅದು ನಾನು ನೋಡಬೇಕಾಗಿತ್ತು ಅಲ್ಲಿ ಫಿನಾಲೆಯಲ್ಲಿ ಆ ಒಂದು ದಿವಸ ಅವಳಲ್ಲಿ ಕೂತಿರ್ಬೇಕಾಗಿತ್ತು ಟಾಪ್ ಫೈವಲ್ಲಿ. ಮನೆಯವರೆಲ್ಲ ಅಪ್ಪ ಅಮ್ಮನ ಕರ್ಕೊಂಡೋಗಲ್ಲಿ ಕೂರಿಸ್ದಾಗ ಅವ್ರ ಆ ಒಂದು ಖುಷಿ ಇರುತ್ತೆ ಗೊತ್ತಾ.
ಹ್ಮ್
ಲೈಕ್ ಸುದೀಪ್ ಸರ್ ಕೇಳಿದಾಗ ನಿಮ್ಮ ಮಗಳು ಟಾಪ್ ಫೈವ್ ಬಂದಿದ್ದಾರೆ ಅಂತಂದಾಗ ಅವ್ರಿಗೊಂದು ಇನ್ನೂ ಪ್ರೌಡ್ ಫೀಲ್ ಇರುತ್ತೆ. ಅದನ್ನು ನೋಡೋಕ್ಕಾಗಿಲ್ಲ, ಬಟ್ ಪರವಾಗಿಲ್ಲ, ಖುಷಿ ಇದೆ.
ಹ್ಮ್
ಜನರು ತುಂಬ ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಹೇಳ್ತಾರೆ ಟಾಪ್ ಫೈವ್ ಇರಬೇಕಾಗಿತ್ತು ಅಂತ. ಅದೇ ಒಂದು ಕಡೆ ಸಾಕು ಅನ್ಸುತ್ತೆ.
ಓಕೆ, ಜೀವನದಲ್ಲಿ ನೀವಿಬ್ರು ಕಿತ್ತಾಡಿದ್ದು ಯಾವ್ದಾದ್ರು ಒಂದು ಒಳ್ಳೆ ಇನ್ಸಿಡೆಂಟ್, ಅಣ್ಣ ತಂಗಿ ತಂಗಿ ಅಥವಾ ತಮ್ಮ ಅಣ್ಣ ಅಕ್ಕ ಅಂದಾಗ ನೆಕ್ಸ್ಟ್ ಲೆವೆಲಲ್ಲಿ ಜಗಳ ಆಗಿರುತ್ತೆ, ಕಿತ್ತಾಡಿ ತಲೆ ಕೂದಲೆಲ್ಲ ಎಳ್ದಾಡಿ, ಆ ಥರದೊಂದು ಒಳ್ಳೆ ಮೆಮೊರಿ ಇದ್ರೆ ಶೇರ್ ಮಾಡಿ ಲಿಖಿತ್ ಅವರೇ.
ಹೌದು ಹೌದು. ಲೈಕ್ ಇವಾಗಿನ ರೀಸೆಂಟ್ದೆಲ್ಲ ಯಾವುದೂ ಇಲ್ಲ, because ನಾನು ಇವಾಗ ಬ್ಯಾಂಗ್ಳೂರ್ ಶಿಫ್ಟ್ ಆಗಿರೋದು.
ಹಳೇದೇ.
ನಾನು ರೀಸೆಂಟಾಗಿ ಒನ್ ಇಯರ್ ಹತ್ರ ಆಯಿತು. ಬಟ್ ಅಲ್ಲಿ ತನಕ ನಾನು ಮೈಸೂರಲ್ಲಿ ಇದ್ದಿದ್ದು, ಅಕ್ಕ ಬ್ಯಾಂಗ್ಳೂರು ಮೈಸೂರೆಲ್ಲ ಮಾಡ್ತಾಯಿದ್ಲು. ಅದಕ್ಕೂ ಮುಂಚೆ ನಾನೆಲ್ಲ ಸಿಕ್ಸ್ತ್ ಫಿಫ್ತಲ್ಲೆಲ್ಲ ಟೈಮಲ್ಲಿ ತುಂಬ ಜಗಳ ಮಾಡ್ತಿದ್ವಿ, ತುಂಬಾ ತುಂಬ ಹೊಡೆದಾಡ್ತಾಯಿದ್ವಿ. ನಮ್ಮ ಅಕ್ಕಂಗೆ ಒಂಥರ ಹೆಂಗೇನೆ ಮಾತಾಡೋ ಟೈಮಲ್ಲಿ ಸುಮ್ಮನೆ ಹೊಡಿಯೋದು ಒಂಥರ ಅದು ಅಭ್ಯಾಸ.
ಹ್ಮ್ ಹ್ಮ್
ಸುಮ್ಮನೆ ಹೊಡಿತಾ ಇರ್ತಾಳೆ ಅಂದರೆ ಆ ಥರ ಅಲ್ಲ, ಲೈಕ್ ಕ್ಯಾಶುವಲ್ ಆಗಿ ಅದೊಂಥರ ಅಭ್ಯಾಸ ಅವಳಿಗೆ ಅವಾಗಿಂದ.
ಹ್ಮ್ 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 ಹ್ಮ್
ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಯಾರಿಗೇ ಆಗಿದ್ರು. ನಮಗೆ ಮಾತು ಮಾತಾಡೋ ಟೈಮಲ್ಲಿ ನಾನು ಸ್ವಲ್ಪ ಶಾರ್ಟ್ ಟೆಂಪರ್, ನಾನು ಸಡನ್ನಾಗಿ ನಾನು ರೈಸ್ ಆಗಿಬಿಡ್ತಿದ್ದೆ.
ಹ್ಮ್
ಅವಳು ಆ ಕಡೆ ಅವಳು ಫುಲ್ ರೈಸ್ ಆಗ್ಬಿಡೋಳು. ಅವಾಗ ಸರಿಯಾಗಿ ಹೊಡೆದಾಡಿ ಕೂದಲೆಲ್ಲ ಇಟ್ಕೊಂಡು ಹೊಡೆದು ಆ ಥರ ಎಲ್ಲ ಅವಾಗ ನಡೀತಾ ಇತ್ತು ತುಂಬ ಸಕ್ಕತ್.
ಹ್ಮ್ ಹ್ಮ್ ಆಯ್ತಾಯ್ತು.
ಅಪ್ಪ ಅಮ್ಮ ಆಚೆ ಹೋಗ್ಬೇಕಂದ್ರೆ ಹೆದ್ರುಕೊಳ್ಳೋರು, ಏನೋ ಬಿಟ್ಟೋಗಲ್ಲ ನಿಮ್ಮನ್ನ ಅಂದ್ಕೊಂಡು, ಏನಾರು ಮಾಡ್ಕೋತಾರೆ ಅಂದ್ಬಿಟ್ಟು ತುಂಬ ಪ್ಲ್ಯಾನ್ಸ್ ಎಲ್ಲ ಕ್ಯಾನ್ಸಲ್ ಮಾಡ್ಕೊಬಿಡೋರು ಆಚೆ ಹೋಗೋದನ್ನೆಲ್ಲನೂ ಆವಾಗ.
ಓಯ್, ಏನೋ ಮಾಡ್ಕೋತಾರೆ ಇವರಿಬ್ಬರು ಅಂತ. ಓಕೆ, ಯಾರು ಗೆಲ್ತಾರೆ ಅನ್ಸುತ್ತೆ ಲಿಖಿತ್ ನಿಮ್ಗೆ?
ಲೈಕ್ ಇವಾಗಿನ ಮಟ್ಟಿಗೆ ಅದು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ, ಬಟ್ ಹೊರ್ಗಡೆ ಎಲ್ಲ ನೋಡಿದ್ರೆ ಗಿಲ್ಲಿ ಇರ್ಬೋದು ಅಂತ ಅನ್ಸುತ್ತೆ
ಯಾರು ಗೆಲ್ಲಬೇಕು ನಿಮ್ಮ ಪ್ರಕಾರ?
ನನ್ನ ಪ್ರಕಾರ. ಇವಾಗ ನನಗೆ ಅದು ಅಷ್ಟಿದಿಲ್ಲ.
ಅಶ್ ಸಾರಿ, ತುಂಬಾ ಡಿಸರ್ವ್ ಇರೋದಂತ ನಾ ಯಾರು ಅನಿಸ್ತಾ ಇಲ್ವಾ? ಡಿಸರ್ವ್ ಯಾರಿದ್ದಾರೆ ಅಂತ?
ಅಲ್ಲಿರೋರೆಲ್ಲ ಡಿಸರ್ವ್ ಇದ್ದಾರೆ, ಬಟ್ ಅದು ನಾವು ಇವಾಗ ಇವರೇ ಗೆಲ್ಲಬೇಕು ಅವರೇ ಅಂತ ನನಗೆ ಆ ಥರ ನನಗೆ ಅದು ಇದ್ದಿರಲಿಲ್ಲ. ಬಟ್ ಇವಾಗ ಇವಾಗಿನ ನಾನು ಹೊರ್ಗಡೆ ರೆಸ್ಪಾನ್ಸ್ ಎಲ್ಲ ನೋಡಿದ್ರೆ ಗಿಲ್ಲಿ ಗೆಲ್ಬೋದು ಅಂತ ಅನಿಸುತ್ತೆ.
ಓಕೆ, ಅಕ್ಕನಿಗೆ ಮುಂದಿನ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಳ್ಳೊಳ್ಳೆ ಅವಕಾಶಗಳು ಸಿನಿಮಾ ರಂಗದಲ್ಲಿ ಹುಡ್ಕೊಂಡು ಬಂದೇ ಬರುತ್ತೆ. ಯಾಕಂತ ಹೇಳಿದ್ರೆ ಅವರಿರೋ ಫಿಸಿಕ್ಸ್ ಆಗಿರ್ಬೋದು, ಅವರಿರೋ ನೋಟ ಎಲ್ಲವೂ ಕೂಡ ತುಂಬ ಅದ್ಭುತವಾಗಿರೋದ್ರಿಂದ ಇಂಡಸ್ಟ್ರಿಲಿ ಕೂಡ ದೊಡ್ಡ ಹೆಸರು ಮಾಡ್ತಾರೆ ಅಂತ ಅನಿಸುತ್ತೆ. ನೀವು ನಿಮ್ಮ ಅಕ್ಕನಿಗೆ ಏನಾದರೂ ಹೇಳೋದಿದ್ರೆ ಏನು ಹೇಳ್ತೀರಾ ಅಂತ ಹೇಳಿ ನಮ್ಮ ಝೀ ಮೂಲಕ.
ಲೈಕ್ ನಾನು ಅಕ್ಕನ ಒಂದು ದೊಡ್ಡ ಮಟ್ಟದಲ್ಲಿ ನೋಡ್ಬೇಕಂತ ತುಂಬ ಕಾಯ್ತಾ ಇದ್ದೀನಿ ನಾನು. ಲೈಕ್ ಅವಳು ಒಂದು ಹೆಸರು ಮಾಡಿರಬೇಕು ತುಂಬ ದೊಡ್ಡ ಇವಾಗ ಇದೆ ಇವಾಗ, ಬಟ್ ಇನ್ನೂ ನೆಕ್ಸ್ಟ್ ಲೆವೆಲ್ ಅವಳಿಗೆ ತುಂಬ ಫಿಲಮ್ಸ್ ಮಾಡಬೇಕಂತ ಸಖತ್ ಆಸೆ ಇದೆ, ದೊಡ್ಡ ದೊಡ್ಡ ಫಿಲಮ್ಸ್. ಸೊ ಆ ಥರ ಆಪರ್ಚುನಿಟೀಸ್ಗಳು ಬರಲಿ, ಅವಳು ಒಳ್ಳೆ ಹೆಸರು ಮಾಡಲಿ, ನಂಗೆ ತುಂಬ ಖುಷಿ ಆಗುತ್ತೆ ಅವಾಗ.
ಎಸ್ ಲಿಖಿತ್ ಅವರು, ನಿಮಗೂ ಕೂಡ ಆಲ್ the best, ಅಕ್ಕನೂ ಕೂಡ ಒಳ್ಳೇದಾಗುತ್ತೆ ಅನ್ನೋದು ನಮಗೆ ಒಂದು ಹೋಪ್ ಇದೆ. Thank you so much, all the best ನಿಮಗೂ ಕೂಡ.
Thank you thank you thank you so much.
S ವೀಕ್ಷಕರೇ, ಇದು ಲಿಖಿತ್ ಶೆಟ್ಟಿ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.